Taste Daily. Taste the Daily.
2.5 ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ. ಸಿಎಂ ಪರ ಶಾಸಕ basavaraj rayareddy ಅವರು ಬ್ಯಾಟ್ ಬೀಸಿದ್ದಾರೆ. ಸಿದ್ದರಾಮಯ್ಯನವರು ರಾಜ್ಯದ ಜನಪರ ಮುಖ್ಯಮಂತ್ರಿ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲರ ಬಾಯಿಗೂ ಕೂಡ ಬ್ರೇಕ್ ಹಾಕಿದೆ. ಹಂಗಿದ್ರೂ ಕೂಡ ಶಾಸಕರು ಸಿದ್ದರಾಮಯ್ಯನವರ ಪರ ಬ್ಯಾಟ್ ಬೀಸೋದನ್ನ ಮಾತ್ರ ಬಿಡ್ತಿಲ್ಲ. ಸಿದ್ದರಾಮಯ್ಯನವರು ರಾಜ್ಯದ ಜನಪರ ಮುಖ್ಯಮಂತ್ರಿ. ಕೊಪ್ಪಳ ಜಿಲ್ಲೆಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಖರ್ಗೆ ಹಾಗೂ ಡಿಕೆ ಶಿವಕುಮಾರ್ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಆದ್ರೆ ವೈಯಕ್ತಿಕ ಕಾರಣದಿಂದ ಅವರಿಬ್ರು ಬಂದಿಲ್ಲ. ನಮ್ಮ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ಸಿಎಂ ನೇತೃತ್ವದಲ್ಲಿ ನಾವೆಲ್ಲ ಒಂದೇ ಅಂತ basavaraj rayareddy ಅವರು ಹೇಳಿಕೆ ಕೊಟ್ಟಿದ್ದಾರೆ. ನನಗೆ siddaramaiah ಅವರನ್ನ ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ನವೆಂಬರ್ ಕ್ರಾಂತಿ ಬಗ್ಗೆ ವೇದಿಕೆಯಲ್ಲಿನೇ basavaraj rayareddy ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು, ಈ ರಾಷ್ಟ್ರ ಕಂಡಂತ ಒಬ್ಬ ಜನಪರ ಮುಖ್ಯಮಂತ್ರಿ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಎಐಸಿಸಿ ಅಧ್ಯಕ್ಷರು, ರಾಜ್ಯಸಭೆಯ ವಿರೋಧ ಪಕ್ಷ ನಾಯಕರಾದಂತಹ ಹಿರಿಯರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವ್ರಿಗೆ ಬರ್ಲಿಕ್ಕಾಗಿಲ್ಲ. ಅದೇ ಉಪಮುಖ್ಯಮಂತ್ರಿಯಾದ ಡಿ.ಕೆ. ಶಿವಕುಮಾರ್ ಬರಬೇಕಾಗಿತ್ತು. ಅವರಿಗೆ ವೈಯಕ್ತಿಕ ಕುಟುಂಬದ ಕೆಲಸ ಇದ್ದಿದ್ರಿಂದ ಅವರು ಇವತ್ತು ಬರ್ಲಿಕ್ಕಾಗ್ಲಿಲ್ಲ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಒಂದೇ. ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವೆಲ್ಲ ಒಂದೇ. Nobody can shake us. ಅದಕ್ಕೆ ಇದನ್ನು ಕ್ಲಾರಿಫೈ ಮಾಡ್ತಾರೆ. ಬಂಧುಗಳೇ, ಇವತ್ತು ನಾನು ಒಂದು ಸ್ಪಷ್ಟಪಡಿಸಿದೆ, ಈ ರಾಷ್ಟ್ರ ಕಂಡಂತ ಜನಪ್ರಿಯ ಮುಖ್ಯಮಂತ್ರಿ. ಇದನ್ನ ಸುಮ್ಮನೆ ಅವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ. ನಾನು ಸಿದ್ದರಾಮಯ್ಯನವ್ರಿಗೆ ಮೆಚ್ಚಿಸ್ಬೇಕಾಗಿಲ್ಲ, ನನಗೆ I don't need. ನಾನು ಕಳೆದ 41 ವರ್ಷದಿಂದ ಶಾಸಕನಾಗಿದ್ದೇನೆ, ನಿಮ್ಮ ಆಶೀರ್ವಾದದಿಂದ MP ಆಗಿದ್ದೇನೆ, ಹಲವಾರು ಸಾರಿ ಮಂತ್ರಿ ಆಗಿದ್ದೇನೆ. ಈಗ ಮುಖ್ಯಮಂತ್ರಿಗಳ ಒಂದು ಕೃಪೆಯಿಂದ ಆರ್ಥಿಕ ಸಲಹೆಗಾರ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ವಿವಿಧ ಇಲಾಖೆಗಳ ವಿಚಾರಗಳು ಗೊತ್ತಿದೆ. ಆದ್ರೆ ಪತ್ರಿಕೆಯಲ್ಲಿ ಏನ್ ಬರ್ತದೆ, ವೆರಿ ನೆಗೆಟಿವ್. ಇದು siddaramaiah ಸರ್ಕಾರ ಕಳೆದ 2 ವರ್ಷ 4 ತಿಂಗಳಿಂದ ಯಾವೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಯಾರು ಹೇಳ್ತಾರೆ ಇದಕ್ಕೆ? ನಿಮ್ಗೆ ಗೊತ್ತಿದೆಯಾ ಎಷ್ಟು ಕೆಲಸ ಆಗಿದೆ ಅಂತ, ಎಷ್ಟು ಕೆಲಸ ಆಗ್ತಾ ಇದೆ ಅಂತ? ಇನ್ನೂ 2 ವರ್ಷ 8 ತಿಂಗಳಿದೆ. ಇನ್ನೂ 2 ವರ್ಷ 8 ತಿಂಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಅವರೇ ಮುಖ್ಯಮಂತ್ರಿಗಳಾಗಿ ಇವತ್ತಿನ ದಿವಸ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡ್ತೇವೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು, ಈ ರಾಷ್ಟ್ರ ಕಂಡಂತ ಒಬ್ಬ ಜನಪರ ಮುಖ್ಯ.